Hi friends, welcome back to my new vlog. ಇವತ್ತು ನಾನು ಕುಕ್ಕಿಂಗ್ ರೆಸಿಪೀಸ್ನ ತೋರಿಸ್ತಾ ಇದ್ದೀನಿ. ನೀವು ಜಾಸ್ತಿ ಚಿಕನ್ ತಂದಿರ್ತೀರ, ಅದರಲ್ಲಿ ಬೋಟಿ ಅಂದರೆ ಕರ್ ಕರಳು ಹಾಗೆ ಮೊಟ್ಟೆ ಮತ್ತು ಹೀರೆ ಅದೆಲ್ಲ ಜಾಸ್ತಿ ಬಂದಿರುತ್ತೆ. ಅದನ್ನೆಲ್ಲ ಸೇರಿ ಒಂದು ಕಾಳು ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನು ಅರ್ಧ ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಈ ಲೋಟದಲ್ಲಿ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ಈ ಬಟ್ಲಲ್ಲಿ ಅರ್ಧ ಕಪ್ಪಷ್ಟು ಬ ಬೇಳೆ ತೊಗೊಂಡಿದ್ದೆ. ಎರಡು ಲೋಟ ನೀರು ನೀರನ್ನ ಹಾಕ್ತಾಯಿದ್ದೀನಿ. ನೀವು ನೋಡ್ಕೊಳ್ಳಿ, ಇದ್ರ ಒಂದು ಕಪ್ ತೊಗೊಂಡ್ರೆ ನಾಲ್ಕು ಕಪ್ ನೀರು ಹಾಕಿ. ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದು ಮೊಟ್ಟೆ ಬಂದಿತ್ತು, ಅದ್ರ ಜೊತೆಗೇ ಅದನ್ನು ನಾನು ಆಮೇಲೆ ಒಗ್ಗರಣೆಗೆ ತೋರಿಸ್ತೀನಿ ನೋಡಿ. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊಟ್ಟೆ ಮೊಟ್ಟೆನ ಹಾಗೆ ಹಾಕೋತಾ ಇದ್ದೀನಿ. ಉಪ್ಪು ಈಗ ಅದನ್ನೆಲ್ಲ ನೀರು ಹಾಕಿ, ಬೆಳಗ್ಗೆ ನೀರು ಹಾಕಿ ಕಟ್ ಮಾಡ್ಕೊಂಡಿರೋದು ಚಿಕನ್ನು ಹಾಕಿ ಉಪ್ಪು ಹಾಕಿ ಇಟ್ಟಿದ್ದೀನಿ. ಎರಡು ವಿಜಿಲ್ ಮೂರು ವಿಜಿಲ್ ಕೂಗಿಸ್ಕೊತಾ ಇದ್ದೀನಿ. ಬೇಳೆ ಕಡಲೆಬೇಳೆ ನೆನೆಸಿರ್ ನೆನೆಸಿಲ್ಲ ನಾನು, ಅದರಿಂದ ಮೂರು ನಾಲ್ಕು ವಿಶಿ ವಿಜಿಲ್ ಹೊಡೆಸ್ಕೊತಾ ಇದ್ದೀನಿ. ನೀವು ನೆನೆಸಿ ಮಾಡೋದ್ರಿಂದ ಒಂದೇ ವಿಜಿಲ್ ಸಾಕು. ನೀವು ಇದ್ರ ಜೊತೆ ಸಣ್ಣ ಸಣ್ಣದಾಗಿ ಚಿಕನ್ನು ಸಹ ಕಟ್ ಮಾಡಿ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ನಾನು ನೆ ಸ್ವಲ್ಪ ಬೆರಳಲ್ಲಿ ಹಿಂಗೆ ತಗೊಂಡು ಹಿಚ್ಕಿದ್ರೆ ಪ್ರೆಸ್ ಮಾಡಿದ್ರೆ ಪುಡಿ ಆಗಬೇಕು, ಆ ಥರ ಬೇಯಿಸ್ಕೊಂಡಿದ್ದೀನಿ. ಇವಾಗ ಈ ನೀರನ್ನೆಲ್ಲ ಬಸ್ಕೊಂಡು ಬರಬೇಕು. ನೋಡಿ, ಇಷ್ಟು ಬೆಂದರೆ ಸಾಕು ನಮಗೆ. ನೋಡಿ, ಇಲ್ಲಿ ಕೈಯಲ್ಲಿ ತೊಗೊಂಡು ತೋರಿಸ್ತಾ ಇದ್ದೀನಿ ಅಲ್ವಾ, ಬೆರಳಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಪುಡಿ ಆಗಬೇಕು, ಆ ಥರ ಬೇಯಿಸ್ಕೊಂಡಿದ್ದೀನಿ. ನೀವು ನಮ್ಮ ಮನೆಯಲ್ಲಿ ಈ ಥರ ಇದ್ರೇ ಇಷ್ಟ, ಆದರೆ ನಿಮ್ಮ ನಿಮ್ಮ ಮನೇಲಿ ಯಾವ ಥರ ನೋಡ್ಕೊಳ್ಳಿ. ಆ ಬೇಳೆ ಸ್ವಲ್ಪ ನಮಗೆ ಜಗ್ಗಿಯೋಕ್ಕೆ ಸಿಗಬೇಕು ಅಂತ ಅನ್ನೋಂಗಿದ್ರೆ ನೀವು ಯಾವ ಅಳತೆ ಬೇಕೋ ಅದರಲ್ಲಿ ಆ ಕನ್ಸಿಸ್ಟೆನ್ಸಿಗೆ ಬೇಯಿಸ್ಕೊಳ್ಳಿ. ಇವಾಗ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಒಂದು ಸೆ ಟೇಬಲ್ ಸ್ಪೂನಷ್ಟು ಒಂದು ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡಿ. ಈಗ ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಂ ಇವಾಗ ಈರುಳ್ಳಿ ಬೇಯೋ ತನಕ ಸ್ವಲ್ಪ ಬ್ರೌನ್ ಆಗೋ ತನಕ ಸ್ವಲ್ಪ ಬೇಯಿಸ್ಕೋಬೇಕು. ಬ್ರೌನ್ ಆದಮೇಲೆ ನಾನಿಲ್ಲಿ ಒಂದು ಮೊಟ್ಟೆ ಆವಾಗಲೇ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕಾದ್ಮೇಲೆ ಸ್ವಲ್ಪ ಉಪ್ಪು, ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಮೊಟ್ಟೆ ಈರುಳ್ಳಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಯಾಕಂದರೆ ನಾವು ಬೇಳೆಗೆ ಬೇಯಿಸ್ಕೊಂಡಿದ್ವಲ್ಲ, ಬೇಳೆಗೆ ಹಾಕ್ಕೊಂಡು ಬೇಯಿಸ್ಕೊಂಡಿದ್ವಲ್ಲ, ಇಲ್ಲಾಂದರೆ ಜಾಸ್ತಿ ಉಪ್ಪಾಗಿಬಿಡುತ್ತೆ. ಅದಕ್ಕೆ ಅದಕ್ಕೋಸ್ಕರ ಉಪ್ಪಾಕಿ ಈ ಥರ ಚೆನ್ನಾಗಿ ಬಾಡಿಸ್ಕೋಬೇಕು, ಮೊಟ್ಟೆ ಎಲ್ಲ ಅದು ಉಂಡುಂಡೆ ಥರ ಆಗೋ ಥರ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು ಖಾರದ ಪುಡಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಹಾಗೆ ಈ ಥರ ಫುಲ್ಲು ಮಿಕ್ಸ್ ಮಾಡಿ ನಾವು ಬೇಯಿಸ್ಕೊಂಡಿರೋದನ್ನು ಸಹ ಹಾಕಬೇಕು. ಕಾಳು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಸಹ ಹಾಕಬೇಕು. ಅದನ್ನು ಹಾಕ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಒಲೆ ಗ್ಯಾಸ್ ಮೇಲೇ ಕುದಿಸ್ ಬೇಯಿಸ್ಕೋಬೇಕು. ಆಮೇಲೆ ಕಾಯಿನ ಹಾಕ್ತಾಯಿದ್ದೀನಿ. ಕಾಯಿ ಕಾಯಿ ಗಾಯ್ಸ್ ಇದರಲ್ಲಿ ತುಂಬ ಟೇಸ್ಟ್ ಕೊಡೋದು. ಕಾಯಿ ನೀವು ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ನಿಮಗೆ ಇಲ್ಲ ಪರವಾಗಿಲ್ಲ ತಿಂತೀವಿ ಅನ್ನೋಂಗಿದ್ರೆ ಹಾಕ್ಕೊಳ್ಳಿ. ನೋಡಿ ಫೈನಲಾಗಿ ಈ ಥರ ಇದೆ. ಟ್ರೈ ಮಾಡಿ ರೆಸಿಪಿ ಹೇಗಿದೆ ಅಂತ ಕಮೆಂಟ್.